ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳು ಭಾಗ ಎರಡು. ಶ್ರೀ ಕ್ಷೇತ್ರ ಶುಚೀಂದ್ರಂ. ಇಂದ್ರ ಶುಚಿಯಾದ ಸ್ಥಳ ಶುಚೀಂದ್ರಂ. ಇಂದ್ರನು ಗೌತಮ ಋಷಿಯ ಪತ್ನಿ ಅಹಲ್ಯಾಳನ್ನು ಮೋಹಿಸಿದಾಗ ಗೌತಮರು ಕಲುಷಿತ ದೇಹವಾಗಲಿ ಎಂದು ಶಾಪವಿತ್ತರು. ಇಂದ್ರ ಕಲುಷಿತ ದೇಹದಿಂದ ಮುಕ್ತಿ ಪಡೆಯಲು ಜ್ಞಾನಾರಣ್ಯಕ್ಕೆ ಹೋಗಿ ಶಿವನ ಕುರಿತು ತಪಸ್ಸು ಮಾಡಿದನು. ಶಿವನ ಕೃಪೆ ಅವನನ್ನು ಶುದ್ಧೀಕರಿಸಿತು. ಇಂದ್ರನು ಅಲ್ಲಿ ದೇವಾಲಯವನ್ನು ನಿರ್ಮಿಸಿ ತ್ರಿಮೂರ್ತಿಗಳನ್ನು ಸ್ಥಾನುಮಾಲಯ ಎಂಬ ಹೆಸರಿನೊಂದಿಗೆ ಒಂದು ಲಿಂಗದಲ್ಲಿ ಪ್ರತಿನಿಧಿಸಿದನು. ಸ್ಥಾನುಮಾಲಯ ಎಂದರೆ ತ್ರಿಮೂರ್ತಿಗಳು, ಸ್ಥನು ಎಂದರೆ ಶಿವ, ಮಾಲೆಂದರೆ ವಿಷ್ಣು, ಆಯ ಅಂದರೆ ಬ್ರಹ್ಮ. ಇದೇ ಇಲ್ಲಿಯ ಮುಖ್ಯ ದೇವರು. ಇಂದ್ರನು ಪ್ರತಿ ರಾತ್ರಿ ಇಲ್ಲಿ ಬಂದು ಪೂಜೆ ಮಾಡುತ್ತಾನೆಂದು ನಂಬಿಕೆ. ಶಕ್ತಿನಾರಾಯಣಿಯನ್ನು ಹಾಗೂ ಗಣಪತಿಯನ್ನು ಸ್ತ್ರೀಯ ರೂಪದಲ್ಲಿ ಪೂಜಿಸುತ್ತಾರೆ. ಈ ಆಲಯ ವಾಸ್ತುಶಿಲ್ಪದ ಶ್ರೇಷ್ಠತೆಗೆ ವಿಶ್ವ ಪ್ರಸಿದ್ಧಿ ಪಡೆದಿದ್ದು, ಆವರಣದಲ್ಲಿ ಮೂವತ್ತಕ್ಕೂ ಹೆಚ್ಚು ಚಿಕ್ಕ ಚಿಕ್ಕ ದೇವಾಲಯಗಳಿವೆ. ಆಲಯದಲ್ಲಿ ದೊಡ್ಡ ಮರವಿದ್ದು ಅದರ ಟೊಳ್ಳಾದ ಭಾಗದಲ್ಲಿ ಮೂರು ಲಿಂಗಗಳಿವೆ. ಅಭಿಷೇಕದ ಸಮಯದಲ್ಲಿ ಮಾತ್ರ ಇದು ಗೋಚರಿಸುತ್ತದೆ. ನಂತರ ಚಿನ್ನದ ದತ್ತಾತ್ರೇಯನ ಮುಖವಾಡ ಹಾಕುತ್ತಾರೆ. ತ್ರಿಮೂರ್ತಿಗಳು ಬಂದು ಮಾತೆ ಅನಸೂಯಾಳ ಪರೀಕ್ಷೆ ಮಾಡಿ ಅವರು ಮಕ್ಕಳಾಗಿ ಪರಿವರ್ತನೆಗೊಂಡಿದ್ದು ಇಲ್ಲಿಯೇ ಎಂಬುವ ಕಥೆಯೂ ಇದೆ. ಮುಂದಿನ ಪವಿತ್ರ ಕ್ಷೇತ್ರ ಎತ್ತಿಪೋತಲ. ಈ ಸ್ಥಳವು ಸಿದ್ಧಕ್ಷೇತ್ರವಾಗಿದೆ. ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯಲ್ಲಿದೆ. ಯತಿ ತಪಸ್ಸು ಮಾಡಿದ ಸ್ಥಳ ಯತಿಪೋತಲವಾಗಿದೆ. ಇದಕ್ಕೆ ಅನುಗುಣವಾಗಿ ಹಲವಾರು ಗುಹೆಗಳಿವೆ. ಪುರಾತನ ದತ್ತಕ್ಷೇತ್ರವಿದು. ಚಂದ್ರವಂಕ ನದಿ, ಸೂರ್ಯ ನದಿ ಹಾಗೂ ಕೃಷ್ಣಾ ನದಿ ಮೂರು ನದಿಗಳ ತ್ರಿವೇಣಿ ಸಂಗಮವಾಗಿದೆ. ಹಾಗೆ ಎತ್ತಿಪೋತಲದಲ್ಲಿ ಜಲಪಾತವಿದೆ. ಈ ಜಲಪಾತದಲ್ಲಿ ನೀರು ಎಪ್ಪತ್ತು ಅಡಿ ಮೇಲಿನಿಂದ ಬೀಳುತ್ತದೆ. ಮಳೆಗಾಲದಲ್ಲಿ ಮಾತ್ರ ರುದ್ರರಮಣೀಯ ದೃಶ್ಯ. ಈ ಜಲಪಾತದ ಪಕ್ಕವೇ ಅಪರೂಪದ ಏಕಮುಖದ ದತ್ತನ ದೇವಾಲಯ ಬೆಟ್ಟದ ಮೇಲಿದೆ. ಕೆಳಗೆ ಮಧುಮತಿ ದೇವಸ್ಥಾನವಿದೆ. ದತ್ತಪ್ರಭು ಹಾಗೂ ಮಧುಮತಿ ದೇವಿ ಇಬ್ಬರೂ ಒಟ್ಟಿಗೆ ಇರುವ ಮಂದಿರ ಇದೊಂದೇ ಎನ್ನಬಹುದು. ಯೋಗಲಕ್ಷ್ಮಿ ಇಲ್ಲಿ ಮಧುಮತಿಯ ರೂಪದಲ್ಲಿದ್ದಾಳೆ. ಮೊದಲು ಮಧುಮತಿಯ ದರ್ಶನ ಪಡೆದು ದೇವಿಗೆ ನಮ್ಮ ಬೇಡಿಕೆಯನ್ನು ಸಲ್ಲಿಸಿ ನಂತರ ದತ್ತನ ದರ್ಶನ ಮಾಡಬೇಕು. ದತ್ತಸ್ವಾಮಿ ಭಕ್ತರ ಕನಸಿನಲ್ಲಿ, ಸ್ಪರ್ಶದಲ್ಲಿ, ವಚನದ ಮೂಲಕ ಅವರ ಕಷ್ಟ ಕಳೆಯುತ್ತಾನೆ ಎಂದು ನಂಬುತ್ತಾರೆ. ಹಾಗಾಗಿ ದತ್ತ ಭಕ್ತರಿಗೆ ಈ ಸ್ಥಳ ವಿಶೇಷವಾಗಿದೆ. ದೇವಾಲಯದ ಪ್ರಮುಖ ವೈಶಿಷ್ಟ್ಯವೆಂದರೆ ಇಲ್ಲಿಯ ಸ್ಥಳೀಯ ಜನಾಂಗದವರು ದತ್ತ ಜಯಂತಿಯಲ್ಲಿ ಸಾವಿರಾರು ಮಂದಿ ಬಂದು ರಾತ್ರಿ ದತ್ತ ದೇವಾಲಯದಲ್ಲಿ ತಂಗಿದ್ದು ಬೆಳಿಗ್ಗೆ ಸಿಹಿ ಪೊಂಗಲ್ ಮಾಡಿ ದತ್ತಯ್ಯ ಎಂದು ಹಾಡುತ್ತಾ ದತ್ತನಿಗೆ ಅರ್ಪಿಸುತ್ತಾರೆ. ದತ್ತಯ್ಯ ನಮ್ಮನ್ನೆಲ್ಲ ಕಾಪಾಡುತ್ತಿದ್ದಾನೆ ಎಂದು ನಂಬುತ್ತಾರೆ. ಮುಂದಿನ ಪವಿತ್ರ ಕ್ಷೇತ್ರ ಬಾಬಾ ಬುಡನ್ಗಿರಿ. ಕರ್ನಾಟಕದ ದತ್ತಗಿರಿ ಚಂದ್ರದ್ರೋಣ ಪರ್ವತ ಭಾರತದ ಪಶ್ಚಿಮ ಘಟ್ಟಗಳ ಸಾಲು. ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವ ಒಂದು ಬೆಟ್ಟ ಹಿಂದೂ ಯಾತ್ರಿಕರಿಗೆ ಪ್ರಸಿದ್ಧ ಸ್ಥಳವಾಗಿದೆ. ಮುಳ್ಳಯ್ಯನಗಿರಿ ಮತ್ತು ದತ್ತಗಿರಿ ಇದು ಸ್ವಾಭಾವಿಕವಾಗಿ ಅರ್ಧ ಚಂದ್ರನ ಆಕಾರವನ್ನು ಹೋಲುವ ಕಾರಣ ಚಂದ್ರದ್ರೋಣ ಶ್ರೇಣಿ ಎನ್ನಲಾಗಿದೆ. ಮುಳ್ಳಯ್ಯನಗಿರಿ ಚಂದ್ರದ್ರೋಣ ಪರ್ವತದ ಅತ್ಯುನ್ನತ ಶಿಖರವಾಗಿದೆ. ಇಲ್ಲಿ ದತ್ತಾತ್ರೇಯರ ಪೀಠವಿದೆ. ದತ್ತಗಿರಿಯ ಗುಹೆಯಲ್ಲಿ ದತ್ತನ ಪಾದುಕೆಗಳಿವೆ. ಇಲ್ಲಿಯ ಪ್ರಕೃತಿಯ ಸೌಂದರ್ಯವಂತೂ ವರ್ಣಿಸಲಾಗದು. ಮುಂದಿನ ಭಾಗದಲ್ಲಿ ಮತ್ತಷ್ಟು ದತ್ತಾತ್ರೇಯರ ಪವಿತ್ರ ಕ್ಷೇತ್ರಗಳು.